ದಾಂಡೇಲಿ ನಗರ ವ್ಯಾಪ್ತಿಯಲ್ಲಿ ಎರಡು ಸಾವಿರದ ಹದಿಮೂರನೇ ಇಸ್ವಿಯೊಳಗೆ ಮಧ್ಯಮ ವರ್ಗದ ಜನರಿಗೆ ನಿವೇಶನಗಳನ್ನು ಕೊಡಬೇಕನ್ನುವಂಥ ಉದ್ದೇಶದಿಂದ ಕರ್ನಾಟಕ ಗೃಹ ಮಂಡಳಿ ಹಾಗೂ ನಗರಸಭೆಯ ಹಾಗೂ ನಮ್ಮ ಶಾಸಕರ ನೇತೃತ್ವದಲ್ಲಿ ಒಂದು ಸಭೆ ನಡೀತದೆ. ಮಧ್ಯಮ ವರ್ಗದ ಜನರಿಗೆ ಒಂದು ನಿವೇಶನ ಕೊಡಬೇಕು ಅಂತ ಹೇಳ್ಬಿಟ್ಟು ಅರ್ಜಿಗಳನ್ನು ಕರೆದಂಥ ಸಂದರ್ಭದಲ್ಲಿ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪ ಎರಡು ಸಾವಿರದ ಹದಿಮೂರರಲ್ಲಿ ಅರ್ಜಿ ಅರ್ಜಿಯನ್ನು ಕರೀತಾರೆ. ಆ ಸಂದರ್ಭದಲ್ಲಿ ಏನಾಗ್ತದೆ ಅಂದರೆ ಮೂರು ಸಾವಿರದ ನಾಲ್ಕುನೂರು ಜನ ಅರ್ಜಿಗಳನ್ನು ಸಲ್ಲಿಸ್ತಾರೆ. ವಿಪರ್ಯಾಸ ಅನ್ನೋ ರೀತಿ ಒಳಗೆ ನಾವು ಇವತ್ತಿನ ದಿವಸ ಹೇಳ್ತಾ ಇದ್ದೀವಿ. ಅವತ್ತೇನು ಅರ್ಜಿ ಕರೆದ್ರು ಮೂರು ಸಾವಿರದ ನಾಲ್ಕುನೂರು ಜನ ಅಪ್ಲಿಕೇಶನ್ ಸಲ್ಲಿಸಿದ್ರು. ಆ ಅರ್ಜಿಯನ್ನು ತೆಗೆದುಕೊಂಡಿದ್ದನ್ನು ಬಿಟ್ಟರು ಗ್ರ ಕರ್ನಾಟಕ ಗೃಹ ಮಂಡಳಿ ಅರ್ಜಿಯನ್ನು ತೆಗೆದುಕೊಂಡಿದ್ದನ್ನು ಬಿಟ್ಟರೆ ಇವತ್ತಿನವರೆಗೂ ಯಾವುದೋ ಒಂದು ಕೆಲಸವನ್ನು ಮಾಡಿಲ್ಲ.
ದುಡ್ಡು ತುಂಬ್ಕೋದಾರ ಬ್ಯಾಂಕಿನ.
ಬ್ಯಾಂಕಿನಲ್ಲಿ ಹಗಲಿ ರಾತ್ರಿ ಅಂತ ಜನ ಅಲ್ಲಿ ಸಾಲ ಪಾಳೆ ಹಚ್ಚಿ ಜನ ಎಲ್ಲ ಎರಡು ಸಾವಿರದ ಹದಿಮೂರರಲ್ಲಿ ಅಪ್ಲಿಕೇಶನ್ ತುಂಬಿಕೊಂಡಿದ್ದಾರೆ. ನಮ್ಮ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿ ವತಿಯಿಂದ ಸಾಕಷ್ಟು ಈ ಈ ಕುರಿತು ನಾವು ಹೋರಾಟವನ್ನು ಮಾಡಿದ್ದೇವೆ, ಪ್ರಯತ್ನವನ್ನು ಮಾಡಿದ್ದೇವೆ. ಆದರೂ ಕೂಡ ಕರ್ನಾಟಕ ಗೃಹ ಮಂಡಳಿಗಳು ಸಣ್ಣ ಸಣ್ಣ ಕಾರಣಗಳನ್ನು ಹೇಳಿ ಮುಂದೆ ಹಾಕ್ತಾ ಇದ್ದಾರೆ. ಇಷ್ಟು ದಿನ ನಾವು ತಡ್ಕೊಂಡಿದ್ದೀವಿ, ಇನ್ನು ಮುಂದೆ ನಾವು ತಡ್ಕೊಳ್ಳೋದಿಲ್ಲ, ಉಗ್ರ ಹೋರಾಟವನ್ನು ಮಾಡಬೇಕಾಗ್ತದೆ. ಆದುದರಿಂದ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಕರ್ನಾಟಕ ಗೃಹ ಮಂಡಳಿಯವರು ನಿವೇಶನ ಇಲ್ಲದೆ ಜಾಗ ಇಲ್ಲದೆ ಜನರ ಕಡೆಯಿಂದ ದುಡ್ಡು ತುಂಬಿಸ್ಕೊಂಡು ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಹನ್ನೊಂದು ವರ್ಷಗಳವರೆಗೆ ಯಾವುದೇ ಒಂದು ಪ್ರಕ್ರಿಯೆಯನ್ನು ಮಾಡದೇ ಇವತ್ತು ಸುಮ್ ಕುಂತ್ಕೊಂಡಿದ್ದಾರೆ. ಸಾಕಷ್ಟು ಜನ ಅದರಲ್ಲೂ ಕೂಡ ಫಲಾನುಭವಿಗಳು ನಾಲ್ಕೈದು ಜನ ಐದಾರು ಜನ ತೀರ್ಕೊಂಡ್ರು. ನಮಗೆ ಮನೆ ಬರ್ತೈತೆ ಅನ್ನುವಂಥ ಕನಸನ್ನು ಇಟ್ಕೊಂಡು ಅವರು ತೀರ್ಕೊಂಡ್ರು. ಯಾಕೆ ಒಂದು ಕನಸನ್ನ ಒಂದು ಮನೆಯನ್ನ ಕ ಕಟ್ಕೊಳ್ಬೇಕನ್ನಂತ ಹೇಳ್ಬಿಟ್ಟು ಕನಸನ್ನ ಕಾಣುವುದು ತಪ್ಪ? ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಆದ್ರೂ ಕೂಡ ಯಾವೊಂದು ಅಪ್ಲಿಕೇಶನ್ಸ್ಗಳು ಮುಂದುವಾಗಿಲ್ಲ, ಜಾಗ ಮಾಡಿಲ್ಲ, ಲೇಔಟ್ ಮಾಡಿಲ್ಲ, ಮತ್ತಿನ್ನು ಕೊಡೋದು ಯಾವಾಗ ಅವರು? ಆದುದರಿಂದ ಉಗ್ರ ಹೋರಾಟ ಮಾಡೋಕ್ಕಿಂತ ಮೊದಲು ಕರ್ನಾಟಕ ಗೃಹ ಮಂಡಳಿಯವರಿಗೆ ಹಾಗೂ ಸಂಬಂಧಪಟ್ಟ ಇಲಾಖೆಯವರಿಗೆ ನಾವು ಈ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತೀವಿ. ಶೀಘ್ರವಾಗಿ ತಾವು ಕ್ರಮವನ್ನು ತೆಗೆದುಕೊಳ್ಬೇಕು. ಮೂರು ಸಾವಿರದ ನಾಲ್ಕುನೂರು ಜನ ಏನು ದಾಂಡೇಲಿ ನಗರದ ಜನರ ಮಧ್ಯಮ ವರ್ಗದ ಜನರ ಕನಸಾಗಿದೆ. ಮೂರು ಸಾವಿರದ ನಾಲ್ಕುನೂರು ಜನ ಅಪ್ಲಿಕೇಶನ್ ಸಲ್ಲಿಸಿದ್ದಾರೆ. ಅವರಿಗೆ ತಾವು ಶೀಘ್ರವಾಗಿ ಸ್ಪಂದಿಸಿ ಆ ನಿವೇಶನಗಳನ್ನು ನಿವೇಶನಗಳ ಹತ್ರ ಕ್ರಮ ತೆಗೆದುಕೊಳ್ಬೇಕಂತ ಹೇಳ್ಬಿಟ್ಟು ಈ ಮೂಲಕ ಸಂಬಂಧಪಟ್ಟ ಇಲಾಖೆಯವರ ಹತ್ರ ನಾವು ವಿನಂತಿ ಮಾಡ್ತೇವೆ. ಇಲ್ಲದೆ ಹೋದಂಥ ಸಂದರ್ಭದಲ್ಲಿ ಉಗ್ರ ಹೋರಾಟ ಫಿಕ್ಸ್ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.